ವೇದಿಕೆ ಮೇಲಿರುವಂಥ ಪೂಜನೀಯ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ನಮನಗಳನ್ನ ಸಲ್ಲಿಸ್ತಾ, ಇತರೆ ಎಲ್ಲ ಗಣ್ಯರಿಗೂ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಮಾನವ ಪರವಾದಂಥ ಮನಸ್ಸುಗಳಿಗೆ ನನ್ನ ನಮನಗಳು. ಸಾಣೆಹಳ್ಳಿ ಪಂಡಿತಾರಾಧ್ಯ ಸ್ವಾಮೀಜಿಗಳು ಒಂದು ಕ್ರಾಂತಿಕಾರಕವಾದಂಥ ನಡೆ, ನುಡಿ, ಆಶಯಗಳು ಮತ್ತು ಆಲೋಚನಾ ಕ್ರಮಗಳನ್ನು ಹೊಂದಿರುವಂಥವ್ರು ಅನ್ನೋದಕ್ಕೆ ಭಾಳ ಕಾರ್ಯಕ್ರಮಗಳು ಮತ್ತು ಇಡೀ ಸಮಾಜದ ಒಳಿತಿಗಾಗಿ ಅವರು ನಡ್ಕೊಳ್ತಿರುವಂಥ ರೀತಿ ನಮ್ಮೆಲ್ಲರ ಕಣ್ಮುಂದೆ ಇದೆ. ಇಡೀ ರಾಜ್ಯದಾದ್ಯಂತ ಮತ್ತೆ ಕಲ್ಯಾಣ ಒಂದು ಒಂದು ರೋಮಾಂಚನ ಆಗುವಂಥ, ಮತ್ತೆ ವಚನ ಚಳುವಳಿಯನ್ನು ನೆನಪು ಮಾಡುವಂಥ, ಮತ್ತೆ ಶಿವಶರಣರನ್ನು ಈ ಬದುಕನ್ನು ಕಟ್ಟಿಕೊಟ್ಟಂಥ ಈ ನೆಲದಲ್ಲಿ 12ನೇ ಶತಮಾನದಲ್ಲಿಯೇ ಕ್ರಾಂತಿಯನ್ನು ಮಾಡಿದಂಥ ಎಲ್ಲ ಶರಣರನ್ನು ನೆನಪು ಮಾಡುವಂಥ ಮತ್ತೆ ಕಲ್ಯಾಣ, ಆ ಇಡೀ ಆಶಯವೇ, ಆ ಕಾರ್ಯಕ್ರಮದ ಆಶಯವೇ ಒಂದು ಭ್ರಾತೃತ್ವವನ್ನು, ಒಂದು ಸಮಾನತೆಯನ್ನು ಮತ್ತು ಬದುಕನ್ನು ವೈಜ್ಞಾನಿಕವಾಗಿ ಆರೋಗ್ಯಕರವಾಗಿ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥ ಆಶಯವನ್ನು ಹೊಂದಿದಂಥ ಕಾರ್ಯಕ್ರಮವನ್ನು ಇತ್ತೀಚೆಗೆ ಮಾಡಿದಂಥ ನಾವು ನೀವೆಲ್ಲರೂ ಕೂಡ ಭಾಗವಹಿಸಿದಂಥ ಕಾರ್ಯಕ್ರಮವನ್ನು ನಾವು ಇಲ್ಲಿ ನೆನಪು ಮಾಡಿಕೊಳ್ಳೇಬೇಕು. ಈಗ ನಮ್ಮ ನಡೆ ಸರ್ವೋದಯದೆಡೆಗೆ ಭಾಳ ದೊಡ್ಡ ಬ್ಯಾನರು. ಮತ್ತೆ ಕಲ್ಯಾಣ ಆದ್ರೂ ಕೂಡ ನಾವು ವಚನ ಚಳುವಳಿಯ ದೀವಿಗೆಯನ್ನು ಇಟ್ಕೊಂಡು ಮನೆ ಮನೆಗೆ ಆ ಬೆಳಕನ್ನು, ಆ ಅರಿವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು. ಇದು ಸರ್ವೋದಯದೆಡೆಗೆ. ಸರ್ವೋದಯದೆಡೆಗೆ ಅಂದರೆ ಇಡೀ ಸಮಾಜವನ್ನು, ಇಡೀ ವ್ಯವಸ್ಥೆಯ ವಿರುದ್ಧ ಈಜಬೇಕಾದಂಥ ಮನಸ್ಥಿತಿಯನ್ನು ಗಟ್ಟಿಗೊಳಿಸುವಂಥ ಒಂದು ದೃಢವಾದಂಥ ಸಂಕಲ್ಪ ಇದು. ಕಡಿಮೆ ಇದಲ್ಲ ಅದು. ಸರ್ವೋದಯ ಅನ್ನುವಂಥದ್ದನ್ನು ನಾವು ಸುಲಭವಾಗಿ ಆರಿಸಿ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಂಥ ಪರಿಸ್ಥಿತಿಯಲ್ಲಿ ಈ ಒಂದು ಆಶಯವನ್ನು ಇಟ್ಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ನಮ್ಮೆಲ್ಲರ ಎದೆಯಲ್ಲಿ ಅರಿವಿನ ದೀವಿಗೆಯನ್ನು ಬೆಳಗಲಿಕ್ಕೆ ಸ್ವಾಮೀಜಿಯವರು ನೇತೃತ್ವ ವಹಿಸಿದ್ದಾರೆ ಅಂದರೆ, ಎಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತಂದರೆ ನಮ್ಮ ಬಸವಣ್ಣನವರ ವಚನ ನೆನಪಾಗುತ್ತೆ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದು, ಧರೆಯೇ ಹತ್ತಿ ಉರಿದೊಡೆ ನಿಲ್ಲಲು ಸಾಧ್ಯವೇ? ತಾಯಿಯ ಹಾಲು, ತಾಯಿಯ ಮೊಲೆ ಹಾಲು ನಂಜಾಗಿರುವಂಥ ಸಂದರ್ಭ ಇದು. ಇಡೀ ಧರೆಯೇ ಹತ್ತಿ ಉರಿತಿರುವಂಥ ಸಂದರ್ಭ. ಮಾನವೀಯತೆಯ, ಭ್ರಾತೃತ್ವದ, ಸಮಗ್ರತೆಯ, ಬಹುತ್ವದ ಭಾರತಕ್ಕೆ ಕೊಳ್ಳಿ ಇಡ್ತಾ ಇರುವಂಥ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಸರ್ವೋದಯದೆಡೆಗೆ ನಾವು ಹೋಗ್ಬೇಕಾಗಿದೆ ಅನ್ನುವಂಥ ಆ ಕಾನ್ಸೆಪ್ಟೇನೆ ಒಂದು ಸಂಚಲನವನ್ನು ಮೂಡಿಸುವಂಥದ್ದು. ಇಲ್ಲಿ ಬಹಳ ಮುಖ್ಯವಾಗಿ ಕೃಷಿ, ಪರಿಸರ, ಶಿಕ್ಷಣ, ಆರೋಗ್ಯ, ರಾಜಕೀಯ ಇವ್ಯಾವು ನಮಗೆ ಬೇಡ ಅಂದರೂ ಕೂಡ ನಮ್ಮನ್ನು ನಾವು ಸುತ್ತಾಕೊಳ್ಳುವಂಥ ದಿನನಿತ್ಯದ ಬದುಕಿನ ಒಂದೊಂದು ಕವಲನ್ನು ಕೂಡ ಇಲ್ಲಿ ವಿಮರ್ಶೆಗೆ ಒಳಪಡಿಸ್ಬೇಕಾಗುತ್ತೆ. ಯಾಕೆ ವಿಮರ್ಶೆಗೆ ಒಳಪಡಿಸ್ಬೇಕಾಗುತ್ತೆ? ಬೆಳಗ್ಗೆ ನಮ್ಮ ಪರಿಸರವಾದ ಖ್ಯಾತ ಚಿಂತಕರು ನಾಗೇಶ್ ಹೆಗ್ಡೆಯವರು ಹೇಳಿದ್ರು, ಬರುವ ದಾರಿಯಲ್ಲಿ ಭಾಳ ಸಿಂಪಲ್ಲು, ಜಾಥಾ ನಡ್ಕೊಂಡು ಬರುವಂಥ ದಾರಿಯಲ್ಲಿ ಅಡಿಕೆ ಸಿಪ್ಪೆಯನ್ನು ಎಲ್ಲ ಸುಟ್ಟಾಕಿದ್ರು, ಪ್ಲಾಸ್ಟಿಕ್ಕನ್ನೆಲ್ಲ ಸುಟ್ಟಾಕಿದ್ರು, ಮತ್ತು ದಾರಿ ಉದ್ದಕ್ಕೂ ಪ್ಲಾಸ್ಟಿಕ್ ಲೋಟಗಳಲ್ಲೇ ಮಜ್ಜಿಗೆ ಪಾನಕ ಕುಡ್ಕೊಂಡು ಬಂದೋ. ಅಂದರೆ ಯಾವ ಸಾವಯವ ಅಂಶಗಳು ಆ ಭೂಮಿಯಲ್ಲಿ ಬೆರೆತು ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳನ್ನು ಉತ್ಪತ್ತಿ ಮಾಡಿ ಆ ಸೂಕ್ಷ್ಮಾಣು ಜೀವಿಗಳಿಂದ ಉತ್ಪತ್ತಿಯಾದಂಥ ಆಹಾರವನ್ನು, ದಷ್ಟಪುಷ್ಟವಾದಂಥ ಆರೋಗ್ಯಕರವಾದಂಥ ಯಾವ ಆಹಾರವನ್ನು ನಾವು ಸೇವಿಸಬೇಕಾಗಿತ್ತೋ ಅಂಥ ಒಂದು ಸಾವಯವ ಶಕ್ತಿಯನ್ನು ನಾವು ಬೆಂಕಿಗಾಕಿ ರಾಸಾಯನಿಕ ಗೊಬ್ಬರಗಳಿಗೆ ನಾವು ಕ್ಯೂ ನಿಲ್ತೀವಿ ಅಂತ ಹೇಳಿ ಹೇಳ್ದಂಥದ್ದು. ಇದು ಬಹುಶಃ ಈ ಸರ್ವೋದಯದೆಡೆಗೆ ಹೋಗ್ತಿರೋದೇನೆ ಇಡೀ ದೇಶಕ್ಕೇನೆ ಒಂದು ಬಿಹೇವಿಯರ್ ಚೇಂಜ್ ಕಮ್ಯುನಿಕೇಷನ್ ಇದು. ನಮ್ಮ ನಡವಳಿಕೆಗಳನ್ನು ನಾವು ಬದಲು ಮಾಡಿಕೊಳ್ಳೇಬೇಕಾದಂಥ ಅನಿವಾರ್ಯತೆಯನ್ನು ಹೇಳುವಂಥದ್ದು ಇದು. ಬದಲು ಮಾಡ್ಕೊಳ್ಳದೇ ಇದ್ದರೆ ಸರ್ವೋದಯದ ಹೆಸರು ಎತ್ತಲಿಕ್ಕೂ ಕೂಡ ನಮಗೆ ನೈತಿಕತೆ ಇಲ್ಲ. ಟಾಯ್ಲೆಟ್ಗೂ ನಾವು ಗ್ರಾನೈಟ್ ಹಾಕ್ತೀವಿ, ಆದರೆ ನಾವು ಗಣಿಗಾರಿಕೆ ವಿರುದ್ಧ ಮಾತಾಡ್ತೀವಿ. ಗಾಂಧಿಯನ್ನ ಕೊಂದವರು ಬಂದು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ.
ಅಂದರೆ ನಾವು ಅದರ ವಿರುದ್ಧ ಹೋಗುವಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಚಾರಗಳಿಂದ ಹಿಡಿದು ನಮ್ಮ ದೈನಂದಿನ ಬದುಕನ್ನು ಒಂದು ತೀರ್ಮಾನ ಮಾಡಿ ನಾವು ಪರಿಸರವನ್ನು, ಈ ದೇಶದ, ಈ ನಾಡಿನ, ಜಗತ್ತಿನ ಪರಿಸರ ಪ್ರಜ್ಞೆಯನ್ನು ನಾವು ಉಳಿಸ್ಬೇಕಾಗಿದೆ. ಪರಿಸರದ ಮಾಲಿನ್ಯವನ್ನು ತಡೆಗಟ್ಟಬೇಕಾಗಿದೆ. ದೆಹಲಿ ಈಗಾಗಲೇ ಉಸಿರುಗಟ್ಟಿ ಹೋಗಿದೆ. ಆಕ್ಸಿಜನ್ ಸಿಲಿಂಡರ್ಗಳನ್ನ ಕೊಳ್ಳಿ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಬೆಂಗಳೂರು ಆಗಲೇ ಎರಡನೇ ದೆಹಲಿ ಆಗ್ತಾ ಇದೆ. ನಮ್ಮ ಕಾಂಟ್ರಿಬ್ಯೂಷನ್ ಏನು? ಅದನ್ನು ತಡೆಗಟ್ಟಲಿಕ್ಕೆ ನಾವೇನು ಮಾಡ್ತೀವಿ? ಇವತ್ತು ನಮ್ಮ ಮನೆಯಲ್ಲಿ ನಾವು 4 ಜನ ಬದುಕಬೇಕು ಅಂತಂದರೆ ಆ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ, ಒಂದು ಒಳ್ಳೆಯ ಉಸಿರಾಡಲಿಕ್ಕೆ ಏನನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ? ಆ ಕಮಿಟ್ಮೆಂಟ್ ಬೇಕಾಗುತ್ತೆ. ಭಾಳ ದೊಡ್ಡ ಕ್ರಾಂತಿ ಏನೂ ಆಗಬೇಕಾಗಿಲ್ಲ, ಅಥವಾ ಎಲ್ಲರೂ ಕೂಡ ನಾವು ಬೀದಿಗಿಳಿದೆ ಹೋರಾಟ ಮಾಡಬೇಕಾಗಿಲ್ಲ. ಆದರೆ ನಮ್ಮನ್ನು ನಾವು ಬದಲು ಮಾಡ್ಕೊಳ್ಳುವಂಥ ಒಂದು ಬದ್ಧತೆ ಇದೆಯಲ್ಲ, ಅದು ಕೂಡ ಇಡೀ ದೇಶಕ್ಕೆ ಅದು ಒಂದು ದಿಕ್ಸೂಚಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಪ್ಲಾಸ್ಟಿಕ್ ಮುಕ್ತ ಮನೆಯನ್ನು ನಾವು ಮಾಡ್ತೀವಿ ಅಂತ ಹೋದರೆ, ನಮ್ಮ ಸವಿತಾ ನಾಗಭೂಷಣ್ ಅವರು ಮಾತಾಡಲಿಲ್ಲ, ಆದರೆ ಅದ್ಭುತವಾದಂಥ ಒಂದೇ ಒಂದು ಕವಿತೆಯಲ್ಲಿ ಇಡೀ ನಮ್ಮ ಸ್ವಾಮೀಜಿಯವರ ಆಶಯದ ಪರಿಸರ ಮಾಲಿನ್ಯ ಏನಿತ್ತು, ಕೃಷಿ ಏನಿತ್ತು, ಆ ಕೊಳ್ಳುಬಾಕತನಗಳೇನಿದಾವೆ, ಎಲ್ಲವುದ್ರ ಮೇಲೆ ಆಗ್ತಾ ಇರುವಂಥ ಪರಿಣಾಮಗಳೇನಿದಾವೆ, ಅವೆಲ್ಲವನ್ನು ಒಂದು ಕವಿತೆಯಲ್ಲಿ ಕಟ್ಟಿಕೊಟ್ರು. ಅಷ್ಟು ಕೊಳ್ಳುಬಾಕುತನವನ್ನು ನಾವು, ಅಷ್ಟು ದುರಾಸೆಯನ್ನು ಇವತ್ತು ನಮ್ಮ ಹೊಟ್ಟೆ ಒಳಗೆ ತುಂಬಿಕೊಂಡು ನಾವು ಯಾವ ಸರಳತೆಯನ್ನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅನಗತ್ಯವಾಗಿ ನಮ್ಮ ಬದುಕನ್ನು ನಾವು ಸಂಕೀರ್ಣ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಬದುಕನ್ನು ಸರಳಗೊಳಿಸೋದೇ ಸರ್ವೋದಯದೆಡೆಗೆ, ನಮ್ಮ ಬದುಕನ್ನು ವೈಜ್ಞಾನಿಕವಾಗಿ ಚಿಂತನೆ ಮಾಡೋದೇ ಸರ್ವೋದಯದೆಡೆಗೆ, ನಮ್ಮ ಕೃಷಿಯನ್ನು ಮತ್ತೆ ವಾಪಸ್ ಸಾವಯವಕ್ಕೆ. ನಮ್ಮ ಅಜ್ಜಿ ತಾತ ಯಾರೂ ಇದನ್ನ ಸಾವಯವ ಅಂತಿರ್ಲಿಲ್ಲ, ಸಿರಿಧಾನ್ಯ ಅಂತಿರ್ಲಿಲ್ಲ. ನನಗೆ ಚೆನ್ನಾಗಿ ನೆನಪಿದೆ, ನಾವು ಸ್ಕೂಲಿಗೆ ಹೋಗುವಾಗ ಸಜ್ಜೆ ರೊಟ್ಟಿಯನ್ನೇ ಕೊಡ್ತಾ ಇದ್ದಿದ್ದು. ನಾವು ಸಿರಿಧಾನ್ಯಗಳನ್ನ ತಿಂತಾ ಇದ್ದೋ. ಅವ್ರ್ಯಾರು ಅವತ್ತು ಸಿರಿಧಾನ್ಯಗಳಿವು ಪೌಷ್ಟಿಕ ಆಹಾರ ತಿನ್ನಿ ಅಂತ ಹೇಳಿರ್ಲಿಲ್ಲ. ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಬಿಟ್ಟರೆ ಬೇರೆ ಗೊಬ್ಬರನೇ ಗೊತ್ತಿರಲಿಲ್ಲ. ಅವ್ರ್ಯಾರು ನಾನು ಸಾವಯವ ಕೃಷಿ ಮಾಡ್ತೀನಿ ಅಂತ ಹೇಳಿ, ನೈಸರ್ಗಿಕ ಕೃಷಿ ಮಾಡ್ತೀನಿ, ಸಹಜ ಕೃಷಿ ಮಾಡ್ತೀನಿ ಅಂತ ಯಾರು ಹೇಳ್ಕೊಂಡಿಲ್ಲ. ಅವ್ರು ಮಾಡ್ತಿದ್ದಿದ್ದೆಲ್ಲ ಸಹಜ ಕೃಷಿನೇ, ನಾವು ತಿಂತಿದ್ದಿದ್ದೆಲ್ಲ ಸಾವಯವನೇ.
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಜಾಗತೀಕರಣದ ಪ್ರಭಾವ ಮತ್ತು ಬದುಕನ್ನು ನಾವುಗಳು ತಗೊಂಡಿರುವಂಥ ರೀತಿ, ನಮ್ಮ ಬದುಕಿನ ಶೈಲಿ ಇಡೀ ಬದುಕನ್ನು ಬದಲಾವಣೆ ಮಾಡಿದೆ. ಆ ಬದುಕನ್ನು ಮೊದಲು ನಾವು ಸರಿಪಡಿಸೋದ್ರ ಮೂಲಕ ನಾವು ಒಂದೆಜ್ಜೆಯನ್ನು ಇಟ್ಟರೆ ಲಕ್ಷಾಂತರ ಕೋಟ್ಯಾಂತರ ಮನಸ್ಸುಗಳು, ಜೀವನಗಳು ಬದಲಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನಾದರೂ ನಂಬಿದ್ದೇನೆ. ಬಹುಶಃ ನಾನು ಕುಲಕರ್ಣಿ ಸರ್ ಅವರು ಮಾತಾಡುವಾಗ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಸ್ವಾಮೀಜಿಯವರ ಅಪ್ಪಣೆ ಕೇಳಿಕೊಂಡೇ ಮಾತಾಡ್ತೀನಿ. ನಾನು ಸ್ವಲ್ಪ ಮಹಿಳಾ ಪರವಾಗಿ ಮಾತಾಡ್ತೀನಿ. ಯಾಕೆ ಅಂತಂದರೆ ನನ್ನ ಅಕ್ಕನಿಗೆ ಇಲ್ಲದ ಜನಿವಾರ ನನಗೂ ಬೇಡ ಅಂತ ಹೇಳಿ ಕಿತ್ತೆಸೆದು ಅದನ್ನು ಪ್ರತಿರೋಧಿಸಿದಂಥ ಮೊಟ್ಟ ಮೊದಲನೇ ಮಹಿಳಾವಾದಿ ನಮ್ಮ ಬಸವಣ್ಣ. ನಾವು ಆ ಬಸವಣ್ಣನ ಹೆಸರು ಹೇಳ್ತಾ ಇದ್ದೇವೆ. ಹೆರಿಗೆ ಕೋಣೆಯಿಂದ ಮಹಾಕೋಣೆಗೆ ಬಸವಣ್ಣನವರು ಮಹಿಳೆಯನ್ನ ತಂದರು. ಮಹಾಕೋಣೆಯಲ್ಲಿದ್ದಂಥ ಮಹಿಳೆಯನ್ನ ಸಂವಿಧಾನದತ್ತವಾದಂಥ ಶಾಸನ ರೂಪ ಕೊಟ್ಟಂಥವರು ಬಾಬಾ ಸಾಹೇಬರು. ನಾವು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ, ಕುವೆಂಪು ಎಲ್ಲ ದಾರ್ಶನಿಕರ ಬದುಕುಗಳನ್ನು, ಅವರ ಆಶಯಗಳನ್ನು ನಾವು ಇಟ್ಕೊಂಡು ಅವರ ದೀವಿಗೆಯನ್ನು ಮುಂದಕ್ಕೆ ಕೊಂಡೊಯ್ಯುವಂಥ ಅನಿವಾರ್ಯತೆ ಇವತ್ತು ಭಾರತಕ್ಕೆ ಬಂದಿದೆ. ಕೃಷಿ ಬಗ್ಗೆ, ಪರಿಸರದ ಬಗ್ಗೆ ಮಾತಾಡೋಣ. ಫಸ್ಟಿಗೆ ಪರಿಸರ ಎಲ್ಲಿ? ಪರಿಸರದ ಸುತ್ತ, ಅದರ ಸುತ್ತ ವ್ಯಾಪ್ತಿಯಲ್ಲಿರುವಂಥವಳು ಮಹಿಳೆ. ಮಹಿಳೆಯನ್ನ ಜಾಗೃತಗೊಳಿಸಿದ್ರೆ ಪರಿಸರ ಮಾಲಿನ್ಯವನ್ನ ತಡಿಲಿಕ್ಕೆ, ಪರಿಣಾಮಕಾರಿಯಾಗಿ ತಡಿಲಿಕ್ಕೆ ಸಾಧ್ಯ ಆಗುತ್ತೆ. ಬರೀ ಪುರುಷರು ಜಾಗೃತಗೊಂಡ್ರೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ 72% ಪರಿಸರದ ಸುತ್ತ, ಕಾಡಿನ ಸುತ್ತ, ಬದುಕಿನ ಸುತ್ತ ಈ ಮಹಿಳೆಯೇ ಬದುಕ್ತಾ ಇರುವಂಥದ್ದು. ಕೃಷಿಗೆ ಬರೋಣ. ಕೃಷಿಯಲ್ಲಿ ಇವತ್ತು ಭಾರತ ಏನು ಗ್ರಾಮೀಣ ಪ್ರದೇಶ ಹೆಚ್ಚು ಇರುವಂಥ, ಕೃಷಿಯನ್ನೇ ಅವಲಂಬಿತವಾದಂಥ ದೇಶ. ಅದರಲ್ಲಿ ಮಹಿಳೆಯರಲ್ಲಿ 84% ಮಹಿಳೆಯರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿರೋರು. ಅವ್ರನ್ನ ಬಿಟ್ಟು ಏನು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಯಾವ ಕೃಷಿಯನ್ನು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಆದರೆ ನಿರ್ಧಾರವನ್ನು ಕೈಗೊಳ್ಳುವಂಥ, ಭೂಮಿಯ ಒಡೆತನವನ್ನು ಇಟ್ಕೊಂಡಿರುವಂಥ, ಯಾವ ಅವಕಾಶನೂ ಮಹಿಳೆಗಿಲ್ಲ. ಇಡೀ ದೇಶದ ಭೂಮಿಯಲ್ಲಿ 8% ರಿಂದ 9% ಮಾತ್ರ ಮಹಿಳೆಯ ಹೆಸರಲ್ಲಿರುವಂಥದ್ದು, ಮಹಿಳೆಯ ಒಡೆತನದಲ್ಲಿರುವಂಥದ್ದು. ಇನ್ನುಳಿದ ಎಲ್ಲವೂ ಕೂಡ ಪುರುಷರ ಒಡೆತನದಲ್ಲಿರುವಂಥದ್ದು. ಆದರೆ ಕೃಷಿಯ ಚಟುವಟಿಕೆಗಳಲ್ಲಿ 84% ಮಹಿಳೆಯರೇ ಇರುವಂಥದ್ದು. ಕೃಷಿಯನ್ನ ಮಹಿಳೆಯನ್ನ ಬಿಟ್ಟು ಯಾವುದೇ ಕೃಷಿಯ ಬದಲಾವಣೆಯನ್ನ, ಆಶಯಗಳನ್ನ, ಹೊಸ ರೀತಿಯ ಕನಸುಗಳನ್ನ ಬಿತ್ತಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆಯನ್ನ ಕಟ್ಕೊಂಡೇ ಅದನ್ನ ಬಿತ್ತಲಿಕ್ಕೆ ಸಾಧ್ಯ ಇರೋದು. ಇನ್ನು ಆರೋಗ್ಯ, ಈ ದೇಶದ ಸಾಮಾನ್ಯ ಜನರ ಬದುಕಿಗೆ ದಿನಕ್ಕೆ ದಿನಕ್ಕೆ ಕನಿಷ್ಠ 20ರಿಂದ 22 ರೂಪಾಯಲ್ಲಿ ಬದುಕ್ತಾ ಇರುವಂಥವ್ರು 79% ಜನ ಇದ್ದಾರೆ. ನಾವೀಗ ಯಾರ ಬಗ್ಗೆ ಮಾತಾಡ್ತೀವಿ? ನಾವಿಲ್ಲಿ ಕೂತ್ಕೊಂಡು ನಾವು ಗ್ರಾನೈಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. 20 ರೂಪಾಯಲ್ಲಿ ಬದುಕನ್ನು ನಡೆಸ್ತಾ ಇರುವಂಥವ್ರು 79% ಜನ ಇದ್ದಾರೆ. ಇವತ್ತು ಅವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಅವ್ರಿಗೆ ಇರೋಕ್ ಮನೆ ಇಲ್ಲ, ಕುಡಿಯೋಕ್ಕೆ ಶುದ್ಧವಾದ ನೀರಿಲ್ಲ, ಮಕ್ಕಳನ್ನ ಕಳಿಸ್ಲಿಕ್ಕೆ ಶಾಲೆಗಳನ್ನ ಸಾಧ್ಯ ಇಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಪೌಷ್ಟಿಕವಾದಂಥ ಆಹಾರ ಇಲ್ಲ. ಯಾವ ಆರೋಗ್ಯದ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇರೋರು ಒಂದು ಮದುವೆ ಮಾಡಿದ್ರೆ ಇಡೀ ರಾಜ್ಯದ ಬಡವರಿಗೆ ಒಂದೊತ್ತು ಊಟ ಮಾಡೋರಿಗೆ ಊಟ ಬಡಿಸ್ಬೋದು, ಅಷ್ಟು ಆಹಾರವನ್ನ ವೇಸ್ಟ್ ಮಾಡ್ತಾರೆ. ಇವತ್ತಾರು ಸರಳವಾದಂಥ ಮಹಿಳೆ ಮದುವೆಗಳಿಲ್ಲ. ಯಾಕೆಂದ್ರೆ ಇಡೀ ಸಂಪತ್ತನ್ನ ಹೊಂದಿರುವಂಥವ್ರು ಬಹಳ ಕನಿಷ್ಠ ಜನಸಂಖ್ಯೆ, ಸಂಪತ್ತಿಲ್ದಲೇ ಇರುವಂಥವ್ರು ಬಹುಸಂಖ್ಯಾತ ಜನಸಂಖ್ಯೆ. ಸರ್ವೋದಯದೆಡೆಗೆ ನಾವು ಹೋಗುವಾಗ, ನಾವು ಕೃಷಿ ಬಗ್ಗೆ ಮಾತಾಡುವಾಗ, ಆರೋಗ್ಯದ ಬಗ್ಗೆ ಮಾತಾಡುವಾಗ, ಶಿಕ್ಷಣದ ಬಗ್ಗೆ ಮಾತಾಡುವಾಗ, ಲಿಂಗ ಸಮಾನತೆ ಬಗ್ಗೆ ಮಾತಾಡುವಾಗ ನಾವು ಇವರನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಅವರನ್ನ ಬದಲು ಮಾಡೋದು ಬಿಹೇವಿಯರ್ ಚೇಂಜ್ ಕಮ್ಯುನಿಕೇಶನ್ ಅಂತ ಏನು ಹೇಳಿದೆ, ಅವರ ನಡವಳಿಕೆಗಳನ್ನ, ಅವರ ಬದುಕಿನ ಶೈಲಿಯನ್ನ ಬದಲು ಮಾಡೋದು ಅಷ್ಟು ಸುಲಭ ಅಲ್ಲ. ಆದರೆ ಇವರಿಗೆ ಆ ಸವಲತ್ತುಗಳನ್ನೆಲ್ಲ ಕೊಟ್ಟು ಬದಲು ಮಾಡಲಿಕ್ಕೆ ನಾವೊಂದು ಬದ್ಧತೆಯನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ರಕ್ತದಾನ ಶಿಬಿರಕ್ಕೆ ಹೋಗಿದ್ದೆ. ಅದರಲ್ಲಿ ಬಹಳ ದೊಡ್ಡ ಪ್ರತಿಷ್ಠಿತ ಕಾಲೇಜಿನ ಮಕ್ಕಳೇನೆ, ಬೆಂಗಳೂರು ಮಹಾರಾಣೀಸ್ ಕಾಲೇಜಲ್ಲೇನೆ.
ಎಲ್ಲ ಮಕ್ಕಳೆಲ್ಲ ಬಂದರು, ರಕ್ತದಾನ ಮಾಡಲಿಕ್ಕೆ ಬಂದರು. ಎಲ್ಲ ಹೆಣ್ಮಕ್ಳು ಕಾಲೇಜ್ ಅದು, ಬಂದರು. ಅದರೊಳಗಡೆ ಒಂದು 15-16% ಮಾತ್ರ ಹೆಣ್ಮಕ್ಳು ರಕ್ತದಾನ ಮಾಡಲಿಕ್ಕೆ ಸಾಧ್ಯ ಆಯಿತು. ಇನ್ನು ಉಳಿದವರೆಲ್ಲ ಮಾಲ್ ನ್ಯೂಟ್ರಿಷಿಯಸ್ ಆಗೋದಿಲ್ಲ ಅವ್ರಿಗೆ, ಅಪೌಷ್ಟಿಕತೆ ಅಂದರೆ ಬದುಕಿನ ಶೈಲಿಯೇ, ನಮ್ಮ ಬದುಕಿನ ರೀತಿ ನೀತಿಗಳೇ ಒಂದು ಅನಿವಾರ್ಯವಾಗಿ, ಇನ್ನೊಂದು ನಾವು ಹೇರ್ಕೊಂಡಿರುವಂಥದ್ದು. ಎರಡೂ ಕಾರಣಗಳಿಂದಾಗಿ ಬದುಕು ಅಸಮತೋಲನವನ್ನು ಕಾಣ್ತಾ ಇರುವಂಥದ್ದು ಇದಕ್ಕೊಂದು ಉದಾಹರಣೆಯಾಗಿ ತೋರ್ತಿರುವಂಥದ್ದು.